Aagomme Eegomme. ಲೇಖಕರು Girish Karnad. ಅಧ್ಯಾಯ 1. ಕತೆ ಅಳಿದ ಮೇಲೆ. ನನ್ನ ಕಡೆಗೆ ಕಣ್ಣು ಹಾಯಿಸಿದಾಗೆಲ್ಲ ರಿಜವಿಯ ಕಣ್ಣಲ್ಲಿ ಒಂದು ತುಂಟ ನಗೆ ಕುಣಿಯುತ್ತಿತ್ತು. ಆದರೆ ಆ ನಗೆಯನ್ನು ಗುರುತಿಸಿ ನಾನೆಲ್ಲಿ ಏನಾಯ್ತು, ಯಾಕೆ ಈ ಪರಿ ಹುರುಪು ಎಂದು ಕೇಳಿಬಿಡುತ್ತೇನೋ ಎಂದು ಹೆದರಿದವನಂತೆ ಪ್ರತಿ ಸಲ ಕೂಡಲೇ ದೃಷ್ಟಿ ಇನ್ನೊಂದೆಡೆಗೆ ಹಾಯಿಸಿ ನಿರ್ದೇಶನದ ವಿವರಗಳಲ್ಲಿ ಮಗ್ನನಾಗುತ್ತಿದ್ದ. ಒಮ್ಮೆ ಮಾತ್ರ ನಗೆಯನ್ನು ಸ್ವಿಚ್ ಆಫ್ ಮಾಡಿ ಗಂಭೀರವಾಗಿ, ಡೈಲಾಗ್ ರೆಡಿ ಆಯ್ತೇನೋ, ಉರ್ದು ಬಹಳ ಕಠಿಣ ಅನಿಸಿದ್ರೆ ಹೇಳ್ರಿ, ತಿದ್ದುತ್ತೇನೆ ಎಂದ. ಇದು ರಿಜವಿಯ ಪದ್ಧತಿ. ಒಂದು ಮಹತ್ವದ ಸುದ್ದಿ ಹೇಳಬೇಕಾಗಿ ಬಂದರೆ ಅದಕ್ಕೆ ಅರ್ಥಪೂರ್ಣ ನೋಟದ, ಸೂಚ್ಯ ಮೌನದ, ನನಗೆ ಯಾಕೆ ಬೇಕಾಗಿತ್ತೀರಗಳೇ ಎಂಬ ಉದ್ವೇಗದ ದೀರ್ಘ ಪೂರ್ವ ಪೀಠಿಕೆ ಕಟ್ಟಿ ಆಮೇಲೆ ದಿಢೀರನೆ ಶಬ್ದಗಳ ನಡುವೆ, ವಾಕ್ಯಗಳ ನಡುವೆ ಕೂಡ ಉಸಿರಿಗೂ ಎಡಬಿಡದೆ ಸುದ್ದಿ ಸುರಿದು ಬಿಡುತ್ತಾನೆ. ಶಿವರಾಮ ಕಾರಂತರಿಂದ ಮೊದಲನೇ ಪತ್ರ ಬಂದ ದಿನ ಅಂತೂ ಅವನ ಈ ನಗು, ನೋಟ, ಭ್ರುಕುಟಿಗಳ ಒಯ್ಯಾರ ತಲೆ ಕೆಡಿಸುವಷ್ಟು ವಿಪರೀತವಾಗಿತ್ತು. ಈ ಹೊತ್ತಿನ ಉತ್ಸಾಹಕ್ಕೆ ಕಾರಣವೇನು ಗೊತ್ತಾಗಬೇಕಾದ್ರೆ ಕಾಯಬೇಕು, ಬೇರೆ ವಿಧಿ ಇರಲಿಲ್ಲ. ಲಂಚ್ ಬ್ರೇಕ್ ಹೊತ್ತಿಗೆ ಮನೆಯಿಂದಲೇ ಮಾಡಿಸಿಕೊಂಡು ಬಂದ ಮಟನ್ ದೋ ಪಿಯಾಜಾ ನನ್ನ ಮತ್ತು ಭೂಷಣನ ತಟ್ಟೆಯಲ್ಲಿ ಸುರಿಯುತ್ತಾ, ತಗೊಳ್ರಿ ಗಿರೀಶ್, ಸ್ವತಃ ನನ್ನ ಹೆಂಡತಿ ಮಾಡಿದ್ದು, ಅಳಿದ ಮೇಲೆಗೆ ಫೈನಾನ್ಸ್ ಸಿಕ್ಕಿತು, ಇನ್ನು ಕೆಲಸ ಶುರು. ಟಿಫನ್ ಕ್ಯಾರಿಯರ್ನಲ್ಲಿ ಒಂದು ತುಂಡು ಉಳಿದರೂ ನನ್ನ ಹೆಂಡತಿ ಆಕಾಶ ಪಾತಾಳ ಒಂದು ಮಾಡ್ತಾಳೆ. ಭೂಷಣ್, ಈ ತುಂಡು ನೋಡ್ರಿ ನೀವು ಎಂದು ಒಂದೇ ಉಸಿರಿನಲ್ಲಿ ಹೇಳಿಬಿಟ್ಟ. ಆದರೆ ಇಂಥದ್ದೇನಾದರೂ ಹುಡುಗಾಟ ಮಾಡುತ್ತಾನೆ ಎಂದು ಅಪೇಕ್ಷಿಸುತ್ತಲೇ ಇದ್ದ ನಾನು ಫಸಗಿ ಬೀಳಲಿಲ್ಲ. ಕಂಗ್ರ್ಯಾಚುಲೇಷನ್ಸ್, ಮಾರ್ವೆಲಸ್ ಎಂದು ಕೂಗಿದೆ. ರಿಜವಿ ಖುಷಿಯಿಂದ ನಕ್ಕ. ಕೆಪಿ ಪ್ರೊಡಕ್ಷನ್ಸ್ ಒಪ್ಪಿದ್ದಾರೆ ಅಂದ್ರೆ ಈಗ ಶೂಟಿಂಗ್ ವ್ಯವಸ್ಥೆಗೆ ಅಣಿಯಾಗಬೇಕು. ಮಜಾ ಅಂದ್ರೆ ಈ ಹೊತ್ತೆ ಕಾರಂತರಿಂದಲೂ ಪತ್ರ ಬಂದಿದೆ ಬಾ ಅಂತ. ಈ ಶೆಡ್ಯೂಲ್ ಮುಗಿದ ಗಳಿಗೆಗೆ ಶಾಲಿ ಎಲ್ಲಿ ಅದು ಸಾಲಿಗ್ರಾಮ, ಹಾ ಹೌದು, ಶಾಲಿಗ್ರಾಮಕ್ಕೆ ಹೋಗಿ ಬರ್ತೇನೆ. ಕಾರಂತರು ಬಾ ಅಂದಿದ್ದಿಲ್ಲ, ನಾನೇ ಬರ್ತೇನೆ ಅಂತ ಹೇಳಿದೆ. ರಿಜ್ವೀಜಿ, ಕಾರಂತರು ಸುಲಭವಾಗಿ ತೃಪ್ತರಾಗುವ ವ್ಯಕ್ತಿ ಅಲ್ಲ. ನೀವು ಅಂದದಕ್ಕೆಲ್ಲ ಹ್ಞೂ ಅಂತ ತಲೆದೂಗಿ ಬಿಡ್ತಾರೆ ಅಂತ ತಿಳ್ಕೋಬೇಡ್ರಿ. ತಾನೇ ಸ್ಕ್ರಿಪ್ಟ್ ಬರೀತೇನೆ ಅಂದ್ರೂ ಅನ್ಬಹುದು. ಹಾಗ್ಯಾಕಂತೀರಿ?
ಅವರಿಂದ 3 ಪತ್ರ ಬಂದಿದ್ದಾವೆ, ಒಂದರಲ್ಲೂ ಒಂದು ಕರಾರೂ ಹಾಕಿಲ್ಲ ಎಂದ ರಿಜ್ವಿ ವಾದ ಗೆದ್ದವನಂತೆ. ಅವರನ್ನ ಸಮಕ್ಷಮ ಕಂಡ್ರೆ ಚಿತ್ರದಲ್ಲಿ ಅವರನ್ನು ಹೇಗೆ ಚಿತ್ರಿಸಬಹುದು ಅನ್ನೋದರದೊಂದು ಐಡಿಯಾ ಬರಬಹುದು ಅಂತ ಹೋಗ್ತಿದ್ದೇನೆ ಅಷ್ಟೆ ಎಂದು ನಕ್ಕ. ನಾನು ಅವರನ್ನು ಚೆನ್ನಾಗಿ ಬಲ್ಲೆ, ನೀವೇನೂ ಕಾಳಜಿ ಮಾಡಬೇಕಾಗಿಲ್ಲ ಎಂದೆ. ರಿಜವಿಗೆ ಕಾರಂತರ ಮೇಲೆ ಎಷ್ಟು ಭಕ್ತಿ ಎಂದರೆ, ಅಂಥ ಕಾದಂಬರಿ ಜನಾಬ್ ಒಳಗಿನಿಂದ ಬರಬೇಕು. ನನ್ನ ದನಿಯಲ್ಲೆಲ್ಲಾದರೂ ವ್ಯಂಗ್ಯದ ಸುಳಿವಿರಬಹುದೇನು ಎಂದು ಪರೀಕ್ಷಿಸುವವನಂತೆ ನನ್ನನ್ನೇ ದುರುಗುಟ್ಟಿ ನೋಡಿದ. ರಿಜವಿಯ ಅಣ್ಣ ಈಗ ಅವನ ಸಂವಾದ ಲೇಖಕ ಕೂಡ, ಸುಪ್ರಸಿದ್ಧ ಭಾಷಾಂತರಕಾರ. ಯಾವುದೋ ಪ್ರಕಾಶಕನ ಸಲುವಾಗಿ ಅಳಿದ ಮೇಲೆ ಕಾದಂಬರಿಯನ್ನು ಉರ್ದು ಭಾಷೆಗೆ ಅನುವಾದಿಸಿದ್ದ. ಅದನ್ನು ಓದಿದಂದಿನಿಂದ ರಿಜವಿಗೆ ಆ ಕಾದಂಬರಿಯ ಹುಚ್ಚು ಹಿಡಿದುಬಿಟ್ಟಿತ್ತು. ನಿಜವಾಗಿ ಕೇಳಿದ್ರೆ ಫೀಚರ್ ಫಿಲ್ಮ್ ಆಗಬೇಕು ಗಿರೀಶ್, ಎಂಥ ಅದ್ಭುತ ಕತೆ. ಆದರೆ ಹಿಂದಿಯಲ್ಲಿ ಯಾವ ಡಿಸ್ಟ್ರಿಬ್ಯೂಟರ್ ಬಡ್ಡಿ ಮಗನೂ ಅದನ್ನು ಮುಟ್ಟೋದಿಲ್ಲ, ಎಲ್ಲ ಅಸಂಸ್ಕೃತರು. ಆದ್ದರಿಂದ ಟೆಲಿಫಿಲಂ ಮಾಡದೆ ಗತಿಯಿಲ್ಲ ಎಂದು ನಾಟಕೀಯವಾಗಿ ನಿಟ್ಟುಸಿರುಗೆರೆದ. ನಾನು ರಿಜವಿಯನ್ನು ಮೊದಲು ಭೇಟಿಯಾದದ್ದು 1990ರಲ್ಲಿ. ಆ ದಿನ ಸ್ಪಷ್ಟವಾಗಿ ನೆನಪಿದೆ. ಏಕೆಂದರೆ ಅದೇ ದಿನ ಟಯೋಟಾ ರಾಮರಥವನ್ನೇರಿ ಸೋಮನಾಥದಿಂದ ಅಯೋಧ್ಯೆಗೆ ಹೊರಟ LK ಅದ್ವಾನಿಯನ್ನು ಬಿಹಾರದಲ್ಲಿ ಲಾಲೂ ಪ್ರಸಾದ್ ಯಾದವ.
Sample complete. Ready to continue?